ಜೈ ಶ್ರೀರಾಮ್. Sringeri Siri ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ಚಿಕ್ಕವರಿದ್ದಾಗ ಬೇಸಿಗೆ ರಜೆಲಿ ತುಂಬಾ ಕುಣಿತಾ ಇದ್ವಿ. ಆಮೇಲೆ ಹಸಿವಾದ ತಕ್ಷಣ ಅಡುಗೆ ಮನೆಗೆ ಬಂದು ಅಮ್ಮನ್ನ ಅಥವಾ ಅಜ್ಜಿನ ತಿನ್ನೋಕೆ ಏನಾದ್ರೂ ಕೊಡಿ ಅಂತ ಪೀಡಿಸ್ತಾ ಇದ್ವಿ. ಹಾಗೆ ಕೇಳಿದ ತಕ್ಷಣ ಅವರು ಕೊಡ್ತಾ ಇದ್ದಿದ್ದು ರೆಡಿಮೇಡ್ ಕುಟ್ಟವಲಕ್ಕಿ. ನಮಗೂ ತಿನ್ನೋಕು ರುಚಿ, ಹೊಟ್ಟೆನೂ ತುಂಬ್ತಾ ಇತ್ತು. ಈ ಸುಲಭವಾದ ಕುಟ್ಟವಲಕ್ಕಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಬೇಕಾಗುವ ಸಾಮಗ್ರಿಗಳು, ನಾನಿಲ್ಲಿ ಅರ್ಧ ಕೆಜಿಯಷ್ಟು ಪೇಪರ್ ಅವಲಕ್ಕಿನ ತಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ನೆಲ್ಗಡ್ಲೆ, 5ರಿಂದ 6 ಚಮಚ ಸಕ್ಕರೆ, ಸ್ವಲ್ಪ ಒಣಕಾಯಿ ಅಥವಾ ಕೊಬ್ಬರಿ, 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ. ಫುಲ್ ಡ್ರೈ ಆಗಿರುವಂತಹ ಮಿಕ್ಸಿ ಜಾರ್ಗೆ ಹೆಚ್ಚಿರುವಂತಹ ಒಣ ಕೊಬ್ಬರಿನ ಹಾಕೊಳ್ತಾ ಇದ್ದೀವಿ. ಇದಕ್ಕೇನೆ ಒಣಮೆಣಸು ಹಾಗೆ ಸಕ್ಕರೆನ ಹಾಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀವಿ. ಮಿಕ್ಸಿ ಜಾರ್ಗೆನೆ ಬೇಕಾಗುವಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀವಿ. ಹಾಗೆ ಪೇಪರ್ ಅವಲಕ್ಕಿನೂ ಕೂಡ ಸೇರಿಸ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ತಾ ಇದ್ದೀವಿ. ಪೇಪರ್ ಅವಲಕ್ಕಿ ಬದಲು ದಪ್ಪ ಅವಲಕ್ಕಿನ ತಗೊಂಡ್ರೆ ಅದು ನುಣ್ಣಗೆ ಪುಡಿ ಆಗೋದಿಲ್ಲ, ರುಚಿ ಕೂಡ ಚೆನ್ನಾಗಿ ಬರೋದಿಲ್ಲ. ಎಲ್ಲವನ್ನು ಚೆನ್ನಾಗಿ ಪುಡಿ ಮಾಡ್ಕೊಂಡಿದೀವಿ. ಕೆಲವೊಂದೊಂದು ಅವಲಕ್ಕಿ ಉಳಿದ್ರು ಪೇಪರ್ ಅವಲಕ್ಕಿ ಆಗಿರೋದ್ರಿಂದ ಅದೇನು ಬಾಯಿಗೆ ಸಿಗೋದಿಲ್ಲ. ಒಗ್ಗರಣೆ ಕೌಲಿಗೆ 2 ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹಾಕೊಳ್ತಾ ಇದೀವಿ. ಇದಕ್ಕೆ ನೆಲಗಡ್ಲೆನ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದೀವಿ. ಎಣ್ಣೆನ ಕೌಲಲ್ಲೇ ಬಿಟ್ಟು ಹುರಿದಿರುವಂತ ನೆಲಗಡ್ಲೆನ ಮಾತ್ರ ಅವಲಕ್ಕಿಗೆ ಹಾಕೊಳ್ತಾ ಇದೀವಿ. ಅದೇ ಎಣ್ಣೆಗೆ ಕರಿಬೇವಿನ ಸೊಪ್ಪನ್ನ ಹಾಕೊಂಡು ತಾಳಿಸ್ಕೊಳ್ತಾ ಇದೀವಿ. ಕುಟ್ಟವಲಕ್ಕಿನ ಜಾಸ್ತಿ ದಿನ ಇಟ್ಟು ಯೂಸ್ ಮಾಡೋದ್ರಿಂದ ಜಾಸ್ತಿ ಎಣ್ಣೆನ ಯೂಸ್ ಮಾಡ್ತಾ ಇಲ್ಲ, ಇಲ್ಲ ಅಂದ್ರೆ ಅದೇ ಸ್ಮೆಲ್ ಆಗುತ್ತೆ ಅಂತ. ಮತ್ತೆ ಅದೇ ಎಣ್ಣೆಲಿ 1 ಚಮಚದಷ್ಟು ಉದ್ದಿನ ಕಾಳು, ಹಾಗೆ 1 ಚಮಚದಷ್ಟು ಸಾಸಿವೆ, ಚಿಟಿಕೆ ಅರ್ಶಿನ ಹಾಕೊಂಡು ಒಗ್ಗರಣೆನ ರೆಡಿ ಮಾಡ್ಕೊಂಡು ಹಾಕೊಳ್ತಾ ಇದೀವಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬಾನೇ ಸುಲಭವಾಗಿ ಮಾಡಬಹುದಾದಂತಹ ಕುಟ್ಟವಲಕ್ಕಿ ರೆಡಿ ಆಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.